ಮುಂಡೆ ಮಗನೇನ ನನ್ನ ಮಗನ ತಕೊಂಡೋಗಿ ಬಾವಿ ಒಳಗೆ ತಕ್ಬಿಟ್ನಲ್ಲಪ್ಪ, ಎತ್ತಾಕ್ಬಿಟ್ನಲ್ಲ ನನ್ನ ಮಗಿನ. ದರ್ದ್ರ ಮುಂಡೆ ಮಗ, ಈ ಮುಂಡೆ ಮಗನ ಜಾಸ್ತಿಯಿಂದ ನಮ್ಗೆ ಆಯ್ಕಿಲ್ಲ. ಇವನೇ ಇರಲಿ, ಇವನೇ ಸಾಯ್ಲಿ ಇತ್ಕೊಂಡು.
ಏನ ಬೊಗಳ್ತಾ ಇದ್ದೀ? ಅದೇನು ಬಿರ್ಬಿರು ಮಾಡೋ ಅಡುಗೆ?
ಬೊಗಳ್ತೀನಿ ಬೊಗಳ್ತೀನಿ ನಾನು. ನಾಯಲ್ವಾ ನನ್ನ ಮಗ ಇರೋನೊಬ್ಬ ಮಗ ನೀನು ಬಾರಾಗಿದ್ದ, ನೀನು ಮಾತು ಕಟ್ಕೊಂಡು ಬಾವಿ ಒಳಗೆ ತಕ್ಬಿಟ್ಟೆ. ಹೆಂಗಾರು ಮಾಡಿ ಎತ್ಕೊಳ್ಳೋದಕ್ಕನ ಮರೆ ಅಂದ್ರೆ ಹೇಳಿ ಮತ್ತೆ ಕೇಳಕ್ಕಿಲ್ಲ. ಅಲ್ಲೇ ಇರಲಿ ಅಲ್ಲೇ ಇರಲಿ ಅಂತಾನೆ.
ಎಲ್ಲೇ ಎಷ್ಟು ಸತಿ ಹೇಳೋದು ನಿನಗೆ ಬಾಯಿ ಮುಚ್ಕೊಂಡಿರು ಅಂತ? ಅಡುಗೆ ಮಾಡ್ತಾ ಇದ್ದಾನೆ ಮಾಡು ನೀನು ಸುಮ್ಮನೆ.
ಮಾಡ್ಬೇಕು ಕಂದ್ಬಿಡು, ಮಾಡ್ಕೊಂಡು ತಿನ್ಕೊಂಡು ಸಾಯ್ಬೇಕು ನಾನು. ನಾನಿದ್ರೆ ಎಲ್ಲಿ ನೆಮ್ಮದಿ ನಿನಗೆ? ನಾನು ನಿನ್ನ ಎದೆ ಮೇಲೆ ಕೂತೀವಿ, ನಿನ್ನ ಬದಿ ಮೇಲೆ ಕೂತೀನಿ. ಇರೋದೊಂದು ಮಗಿನ ತಗೊಂಡೋಗಿ ಬಾವಿ ಒಳಗೆ ಎತ್ತಾಕ್ಬಿಟ್ಟು ಇವತ್ತು ನಾವು ಮಾಡ್ಕೊಂಡು ಉಣ್ಬೇಕು.
ಅವ್ನು ಮಾಡಕ್ಕೆ ಅಂದ್ಬಿಟ್ಟು ಮೀನು ತರ್ಸ್ಕೊಂಡಾರ ಸುಮ್ ಬಾಯಿ ಮುಚ್ಕೊಂಡು ಮೀನು ಸಣ್ಣ ಮಾಡ್ತಾ ಇರ್ತಾನೆ ಮಾಡು, ತಗೊಂಡೋಗಿ ಕೊಡೋದ. ಏನು ನಿನ್ನ ಮಗನಿಗೇನು ಅರೆಯಾಗಿಲ್ಲ. ಓಹೋ, ಏನು ಗೈತ ಕೂತಿದ್ದಾನೆ ಬಾವಿ ಒಳಗೆ? ಹಾಂ, ಏನು ಕೆಲಸ ಮಾಡಿ ಕಡ್ತಿ ಕಟ್ಟೆ ಆಗ್ತಿದ್ದಾನೆ ಹೇಳು? ಒಳ್ಳೆ ಚೆಂದಾಗಿ ಹೇಳ್ತಿದ್ದಿ ಕಣ ನೀನುವೇ. ಉಣ್ಕೊ ತಿನ್ಕೊ ಕೂತವನೆ, ಅವ್ನಿಗೆ ರೋಗ ಬಂದಿರ ಬಾಯಿ ಮುಚ್ಕೊಂಡು ಅದೇನು ಮಾಡೋಕೆ ಬಂಗವ? ವಟ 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 ಅನ್ಬೇಡ.
ವಟ ವಟ ಅಂತೀನಿ, ವಟ ವಟ ಅಂತೀನಿ ನಾನು. ನೋಡು ಹೆಂಗೆ ಮಾತಾಡ್ತಾನೆ. ನಿನ್ನ ಬಾಯಲ್ಲಿ ಮುಣ್ಣಾಕ ನಮ್ಗೆ ನಿಂಗೆ ಹೊಟ್ಟೆ ಉರ್ಸಿರೋ ಕಾಣೆ. ನೀನು ನಮಗೆ ನೆಮ್ಮದಿಯಾಗಿರಾಕ್ಬಿಟ್ಟಿರೋ ಹೋಗೋ ಮುಂಡೆ ಮಕ್ಕಳ. ಏನಾರು ಮಾಡ್ಕೊಂಡು ಆಳ್ಬಿದ್ದು ಹೋಗಿ. ಇರೋದೊಂದು ಮಗಿನ ತಗೊಂಡೋಗಿ ಬಾವಿ ಒಳಗೆ ಎಸ್ಬಿಟ್ಟು ಹೆಂಗಾಡ್ತಾನೆ ನೋಡು ಮಳ್ ನಂಗೆ.
ನೀನು ಕೂಟ ಹಾಕಿರ ಬಿಡು, ಇಲ್ಲ ಬಂದ್ಬಿಡು, ಮಾನ ಮರೋದಿ ಕಳ್ಕೊತೀನಿ.
ನನ್ನ ಮಗ ಮಾನ ಮರೋದಿ ಕಳಿತ್ ನಿನಗೆ ಏನು ಅಂತ ಆ ಲೋಗಡಿ ತಂದ್ಬಿಟ್ಟು ನನ್ನ ಮಗನ ತಲೆ ಕಟ್ಬಿಟ್ಟೆ ನೀನು.
ನಿನ್ ಕಾಣ್ದಂಗೆ ಹೋಗಿದ್ನ ಹೇಳುವೆ ಅವತ್ತೇ, ಬೇಡಕಂದ್ರಿ ಹೆಣ್ಣು ಅಂತ ಹೇಳಕ್ಕಾಗಿತ್ತಿಲ್ವಾ? ಈಗ ಮಾತಾಡ್ತಾಳೆ ಮಾತಾ, ಸುಮ್ ಬಾಯಿ ಮುಚ್ಚು ಕೂತ್ಕೋ. ಇರ್ಲಂತ ಅಲ್ಲೇ ಬಡ್ಡಿ ಮತ್ತೆ ಸೋಸಿಲ್ ಅಂತ ಕೊಯ್ತೀನಿ ಅಂತಾನೆ. ಹೋಗ್ಬೇಕಾ ಅವನು? ಹೋಗ್ಬೇಕಾ ಹೇಳು? ಮಾನ ಮರೋದಿರನುವೆ ಬೀದಿಲಿ ನಿಂತ್ಕೊಂಡು ಹರಾಜ್ ಹಾಕ್ಬಿಡ್ತಾನೆ ನಿನ್ನ ಮಗ. ಅವ್ನು ಅಯ್ಯೋ ಅನ್ಕೊಂಡ್ರೆ ನಮ್ಗೆ ಆರು ತಿಂಗಳು ಆಯ್ಸ್ ಕಮ್ಮಿ ಆಗೋದು. ಸುಮ್ ಬಾಯಿ ಮುಚ್ಕೊಂಡಿರು. ಅವ್ನೇನು ಉಣ್ಣಕ್ ತಿನ್ನಕ್ಕೆ ಆಗಿದ್ದದು ಏನಿದ್ದದು ಉಣ್ಕೊಂಡು ಉಣ್ಕೊಂಡು ಮನೆ ನನ್ನ ಬಾವಿ ಒಳಗೆ.
ಒಂದೇ ಸಮಯದ ಹಾವು ಚೇಳು ಏನಾರು ಕಚ್ಗಿಟ್ಬಿಟ್ಟು ಸತ್ತೋಗ್ಬಿಟ್ರೆ ಏನು ಮಾಡೋದು ನನ್ನ ಮಗ?
ಸಾಯ್ಲಿ ಅಂತ ಅಂತಾರೆ, ಬಾಯಿ ಒಳಗೆ ತಾಕಿರೋದು ಸಾಯ್ಲಿ ಬಿಡು. ಸತ್ರು ಸಾಯ್ಲಿ ಅಂತ ಅದಕ್ಕೆ ತಲೆಗೆಡ್ಸ್ಕೊಳಕಿಲ್ಲ ನಾನು.
ನೀನಾಗ ತಲೆ ಕೆಡ್ಸ್ಕೊಂಡಿಯಪ್ಪ, ನೀನಾಗ ತಲೆ ಕೆಡ್ಸ್ಕೊಂಡು ಬಿಡು. ನಿನಗೆ ಓದಿ ನನ್ನ ಮಗ ಏನಾರು ಆಲೆ ಅಂತಾನೆ ಕಾಯ್ಕೊಂಡು ಕೂತಿದ್ದಿ ಕಣ, ನನಗೂ ಚೆನ್ನಾಗಿ ಗೊತ್ತು.
ಹ್ಞೂ, ಸತ್ರು ಸಾಯ್ತಾನ ಹಾಕು ಅಂತವನು ಇದ್ರುವೇ ದಂಡ ಬೇಕತೆ. ಯಾರು ಕೇಳಿದ್ರೆ ಬೆಂಗ್ಳೂರಿಗೆ ಹೋಗೋನೆ ಅಂತಾನು.
ಹ್ಞೂ ಹೇಳ್ತೀನಿ ಬೆಂಗ್ಳೂರ್ಗೆ ಹೋಗವನೆ ಅಂತ.
ನಾನು ಹೊಲ್ತ ಕೊಟ್ಟು ಬರ್ತೀನಿ, ಬಿರ್ನ ಅಡುಗೆ ಮಾಡು. ಹಾಕೊಂಡು ಅವ್ನು ತಗೊಂಡೋಗು, ಕೊಟ್ಬಿಟ್ಟು ಬಾ.
ಈ ಮುಂಡೆ ಮಗನ ಜಾಸ್ತಿ ನನ್ಗೆ ಆಯ್ಕಿಲಕತ್ ಬಿಡು. ನನ್ನ ಮಗಿನ ಹೊಟ್ಟೆ ಉಸ್ ಮಟ್ಟೆ ಕಟ್ತಾನೆ ಕಣ. ಓ ತಾಯಮ್ಮ, ಏನು ಮಾಡ್ತಾ ಇದೀಯವ್ವ? ಅಯ್ಯೋ ಈ ಅಮ್ಮ ಒಬ್ಳು ಹೊತ್ತಗೆ ಏನೋ ಘಮ ಘಮ ಅಂತ ಕುಂತದಲ್ಲ. ಓ ಬಮ್ಮ ಬಾ ಕೂತ್ಕೋ. ಅಯ್ಯೋ ಹಾಳು ಮನೆ ಮುಂಡಿ, ಒಸೀನು ಯಾಕಿಲ್ಲ ಕಣವ್ವ, ಒಸೀನು ಯಾಕಿಲ್ಲ, ಆ ಪಾಟಿ ನೋಯ್ತದೆ. ಎಲ್ಲವ್ವ ಎಲ್ಲ ಜಾವರ ಕಾಣೆ ಕೇಳ್ವಲ್ಲ, ಎಲ್ಗೋದ? ಅಯ್ಯೋ ಬೆಂಗ್ಳೂರ್ಗೆ ಹೋಗೋಣ ಕಣಮ್ಮ. ಯಾಕವ್ವ ಯಾಕೆ ಇದ್ದಕ್ಕಿದ್ದಂಗೆ ಹೋದ? ಅಯ್ಯೋ ಸುಮ್ಕಿರಮ್ಮ, ಅದೇ ಅವಳು ಇರ್ತಿ ಹಿಂಗೆಲ್ಲ ಆಯ್ತಲ್ಲ, ಹಿಂಗೆ ರಗಳೆ ರಮಣ ಆಯ್ತಲ್ಲ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡು ಹೋಯ್ತೀನಿ ನನ್ನ ಕೆಲ್ಸಕ್ಕೆ ಅನ್ಕೊಂಡು ಹೋಗವನೆ. ಮಾಡ್ಲಿ ಮಾಡ್ಲಿ ಸುಮ್ಮನಿರವ್ವ, ಮುಂಡೆರು ಸೇರಿದವರು ಒಳ್ಳೆಯವ್ರು ಸೇರ್ಬೇಕು ಕಣವ್ವ, ಇಲ್ಲಾಂದ್ರೆ ಭಾಳ ಕಷ್ಟ ಆಯ್ತದೆ. ನಿನ್ನ ಕೈಲು ತೋರ್ಸ್ಕೊ ಉಣ್ಣಕ್ಕೂ ಯೋಗ್ಯತೆ ಬೇಕಲ್ಲ ಮುಂಡಕ್ಕೆ, ಹತ್ಕಂಗೆ ಹೋಯ್ತು ಸುಮ್ಕಿರು, ತಲೆಗೆ ಎಡ್ಸ್ಕೋಬೇಡ. ನಾನು ಅವತ್ತಿಂದನೂ ಬಂದಿರ್ತಿಲ್ವಲ್ಲ, ಅದಕ್ಕೆ ಹೋಗಿ ಮಾತಾಡ್ಸ್ಕೊಂಡಾರು ಬರೋದ ಅನ್ಕೊಂಡು ಬಂದೆ ಕಣವ.
ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು, ಯತ್ನೆ ಮಾಡಕ್ಕೆ ಹೋಗಬೇಡ, ಸುಮ್ಮನಿರು. ಅಯ್ಯೋ, ಒಂದು ಗಂಡು ಒಂದು ಹೆಣ್ಣು ಅಂತ ಎಲ್ಲಾರು ಇದ್ದೇ ಇರ್ತದೆ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಸುಮ್ಮನಿರೋದು ಕಲಿತಾಯಿ ನೀನು. ಅದಕ್ಕೆ ಬಂದೆ, ನೆನ್ನೆ ಮೊನೆಯಿಂದನೂ ಬಂದಿತ್ತಿಲ್ವಲ್ಲ ನೀನು ನೋಡೋಕ್ಕೆ, ಅದಕ್ಕೆ ನೋಡೋದ ಅನ್ಕೊಂಡು ಬಂದೆ ಕಣವ. ಅಯ್ಯೋ, ಬಂದ್ರೇನು ಕೂತ್ಕಮ್ಮ, ಬಂದ್ರೇನು ಕೂತ್ಕೋ. ಇನ್ನೇನವ್ವ, ನಿನ್ನ ಸೊಸೆ ಮನೆ ಕಡೆಯವ್ರು ಏನು ಹೇಳ್ ಕಳ್ಸಿಲ್ವಾ? ಏನು ಹೇಳ್ ಕಳ್ಸಾರಮ್ಮ? ಅವತ್ತೇ ಉಗ್ದಿ ಉಪ್ಪು ಹಾಕ್ಬಿಟ್ಟು ಕಳ್ಸಿನಲ್ಲ, ಇನ್ನೇನು ಹೇಳ್ ಕಳ್ಸಾರು? ಯಾವ ಮಕ ಹೊತ್ಕೊಂಡು ಹೇಳ್ ಕಳ್ಸಾಳು ಹೇಳು? ತೊಡಗಲ್ ಮುಂಡೆ ನಮ್ಮ ಮನೆಯೇ ಹಾಳು ಮಾಡ್ಬಿಟ್ಲು, ನಮ್ಮ ಮನೆಯೇ ಗುಡ್ಸಿ ಗುಂಡಂತರ ಮಾಡ್ಬಿಟ್ಲು ಕಣಮ್ಮ. ಅಂತ ಮುಂಡೆರು ಒಬ್ಬೊಬ್ರು ಇದ್ರೆ ಮನೆ ಸೇರಿದ್ರೆ ಮನೆ ಉದ್ಧಾರ ಆದದ ಕಂತಾಯಿ. ಅಂತ ಮಳ್ಳಿ ಅಂತ ನನಗೆ ಗೊತ್ತಿತ್ತಿಲ್ಲ ಕಣವ್ವ, ಅಂತ ಮಳ್ಳಿ ಅಂತ ಗೊತ್ತಿತ್ತಿಲ್ಲ ನನಗೆ. ಅವಳನ್ನ ಏನೋ ಅನ್ಕೊಂಡಿದ್ದೆ ನಾನು, ಭಾಳ ಒಳ್ಳೆಯವಳು ಸಭ್ಯಸ್ಥೆ ಅಂತ. ಅಯ್ಯೋ, ಆಮೇಲೆ ಗೊತ್ತಾದ ತಕ್ಷಣ ನನಗೆ ಕಾಲು ತಿರುಗಿ ಬಂದಂಗೆ ಆಗ್ಬಿಡ್ತು, ಸಿಕ್ಕಾಕಬಿಟ್ರಲ್ಲ ಆಗ ನನ್ನ ಕಣ್ಗೆ. ಅಯ್ಯೋ ಅವ್ವ, ಸುಮ್ಕಿರು, ಮುಂಡೆರು ಸರಿಲ್ಲ ಕಣವ. ಪಾಪ ನಿನ್ನಂಥ ಒಳ್ಳೆ ಅತ್ತೆಗೆ ಅವನಂತ ಒಳ್ಳೆ ಮಾವನಿಗೆ ಒಳ್ಳೆ ಸೊಸೆ ಸಿಗ್ನಿಲ್ಲ ಕಣ್ ಹೇಳು. ಅಯ್ಯೋ ಹೆಂಗೋ ಈಗ ಬೆಂಗ್ಳೂರ್ಗೆ ಹೋಗವ್ನಿ ಅಂದೀಯಾ? ಹ್ಞೂ, ಬೆಂಗ್ಳೂರ್ಗೆ ಹೋಗನೆ. ಹೋಲಿ ಸುಮ್ಮನಿರವ್ವ, ಅವನಿಗೂ ಪಾಪ ಕುಂತ್ಕೊಂಡ್ರೆ ಏತ್ನೆ ಅದು ಇದು ಅಂತ ಏತ್ನೆ ಬರ್ತದೆ. ಸುಮ್ಮನಿರು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ದು ಅವಕ್ಕೆಲ್ಲವ. ಏನದು ಏನೋ ಘಮ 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 ಅಂತದಲ್ಲಿ ಏನು ಮಾಡ್ತಾ ಇದ್ದೀ? ಆ ಮೀನು ಸಾರು ಕಣಮ್ಮ, ಮಾಡ್ಕೊ ಉಂಡ್ರವ. ಅಯ್ಯೋ ಮಾಡ್ಕೊ ಉಣ್ಣಿ, ಯಾವಕ್ಕೆಲ್ಲವ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ದು ತಾಯಿ, ನೆಮ್ಮದಿಗಿರವ, ಏನು ಆಗಕ್ಕಿಲ್ಲ, ದೇವರು ಕಾಪಾಡ್ತಾನೆ. ನಿಮ್ಮದೇ ಕಾಲ ಕಳ್ಕೊಂಡು ಹೋಗಿ ಇನ್ನೇನು ಮಾಡಿರಿ ನೀವು? ಒಳ್ಳೇದಾಲಿ ಅನ್ಬ ಅಂದ್ಬಿಟ್ಟಲ್ವಾ ಮಾಡ್ಕೊ ಬಂದಿದ್ದು. ಏನು ಮಾಡಿ ಮುಂಡೆವಕ್ಕೆ ನಿಯತ್ತನ್ನೋದಿಲ್ಲ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಸುಮ್ಮನಿರು. ಸರಿ ಕಣಮ್ಮ, ಊಟ ಮಾಡಿ ಕೂತ್ಕೋ. ಅಯ್ಯೋವ್ವ, ನಾನು ಉಂಡೆ, ಊಟ ಉಂಡಿ ನೀನು ಆಸೆಯ ಊಟ ಮಾಡು ನೀನು, ನಿನ್ನ ಗಂಡಂಗೆ ಕೊಡು, ಉಂಡ್ರವ. ಅದನ್ನೆಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಓದೋಳು ಹೋದ್ಲು, ಸುಮ್ಮನೆ ಮುಂದೆ ಇರೋದು ಕಲೀರಿ ನೀವು, ಯಾವತ್ತಕ್ಕೂ ತಲೆಗೆಡ್ಸ್ಕೋಬೇಡಿ. ಊಟ ಮಾಡಿದ್ರೆ ಕೂತ್ಕೊ, ಇಟ್ಟು ಮಾಡ್ತೀನಿ. ಬೇಡ ಬೇಡ. ಹ್ಞೂ ಸರಿ ಕಣಮ್ಮ, ನಾನು ಊಟ ತಗೊಂಡೋಗ್ಬೇಕು. ಊಟ ತಗೊಂಡು ಹೋಗ್ಬೇಕಾ? ಯಾರಿಗವ್ವ? ಏ ನಮ್ಮ ಮನೆಯವ್ರಿಗೆ? ಓ ನಿನ್ನ ಗಂಡನ್ಗೆ. ಹ್ಞೂ ಸರಿ ಸರಿ ಆಯ್ತು, ಒಯ್ತೀನಿ ಒಯ್ತೀನಿ, ಕದಾಕ ಹೋಗು. ಚೆನ್ನಾಗಿದ್ದಲ್ಲ ಸಾರು?
ಹ್ಞೂ ಹ್ಞೂ ಚೆನ್ನಾಗದೆ.
ಉಣ್ಣು ಉಣ್ಣು, ಹೊರ್ತು ಉಣ್ಣಪ್ಪ, ಎರಡು ಮುದ್ದೆ ಇಕ್ಕಿನ ಸಾಕಾ?
ಹ್ಞೂ ಸಾಕು ಸಾಕು ಬಿಡು. ಅವ್ವ
ಏನ್ಲ?
ಅವ್ವ ಅಪ್ಪನ ನೀನಾರು ಹೇಳು. ಹ್ಞೂ ನನಗೆ ಬಾವಿ ಒಳಗೆ ಇರೋಕೆ ಬೇಜಾರಾಯ್ತದೆ ಕಣವ, ಏನತಗೆ.
ಅಯ್ಯೋ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣಪ್ಪ ನಿಮ್ಮಪ್ಪ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕತೆ, ಉಣ್ಕೋ. ಎಷ್ಟು ಹೇಳಿದ್ರು ಕೇಳ್ತಲ್ಲ.
ಅವ್ವ ನೋಡು ಅಪ್ಪನ ಹೆಂಗ್ ಹೊಟ್ಟೆ ಉರಿಸ್ತಾನೆ, ನಿಜಕ್ಕೂ ನಾನು ಅವನ ಮಗನೇವ.
ನೀನೇನು ಒಸಿ ಹೊಟ್ಟೆ ಉರ್ಸಿದ್ಯಪ್ಪ, ಒಂದೊಂಥರ ಹೊಟ್ಟೆ ಉರ್ಸಿದ್ಯ ಹೇಳು. ಅದಕ್ಕೆ ಅವನು ಕಾಪತ್ಕೊಂಡಂಗೆ ಆಡ್ತಾರ ನಿಮ್ಮ ಅಪ್ಪ ಕಣ ಹೋಗು. ಈಗ ಅಲ್ಲೇ ಕಡ್ದು ಕಟ್ಟೆ ಹಾಕಿದ ಬಾವಿ ಒಳಗೆ, ಸುಮ್ಮನೆ ಕಾಲ ಕಳಿಯೋದು, ಉಣ್ಕೊಂಡ್ ತಿನ್ಕೊ ಕಾಲ ಕಳಿ ನೀನು, ಇನ್ಯಾಕೆ ತಲೆಗೆಡ್ಸ್ಕೊಂಡು?
ಅವ್ವ ಮತ್ತೆ ಇಲ್ಲಿ ಇರೋಕೆ ಆಯ್ಕಿಲ್ಲ ಕಣವ, ಏನು ಕಪ್ಪೆಗಳು ಹೊಸಿ ಹರ್ಚ್ಕೊಳಕಿಲ್ಲ, ಬೆಳಗಲ್ಲಿ ನಿದ್ದೆನೆ ಕೊಡಕ್ಕಿಲ್ಲ.
ಬಾವಿ ಒಳಗೆ ಕಪ್ಪಿರ್ದಾನೆ ಇನ್ನೇನಿದಾವಪ್ಪ, ಇನ್ನೇನು ಮಾಡಿ ನಾನು ಏನು ಮಾಡೋಣ ಹೇಳು? ನೀನು ನನ್ನ ಮಾತಾ ಕೇಳಿ ನಮಗ, ನನ್ನ ಮಾತು ಕೇಳಿದ್ರೆ ನಿನ್ಗೆ ಇಷ್ಟೆಲ್ಲ ಆಯ್ತಿತ್ತಿಲ್ಲ. ಸುಮ್ಮನೆ ಇರ್ಲ, ನ್ಯಾಯವಾಗಿ ಇರ್ಲ ಇರ್ಲ ಓಲಾ ಬೆಂಗಳೂರ್ದಕ್ಕೆ ಕೆಲ್ಸಕ್ಕೆ ಹೋಲ ಅಂದ್ರೆ ಎಷ್ಟು ಹೇಳಿದ್ರು ಕೇಳ್ದಾನೆ ಬಿಟ್ಟು ಈಗ ಬಾವಿ ಒಳಗೆ ವಾಸವಾಗಿರಂಗೆ ಆಯ್ತಲ್ಲ ನಮಗ ನಿನ್ನ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಅನಿಸ್ತದೆ ನನಗೆ.
ಅವ್ವ ಅಪ್ಪಂಗೆ ಹೇಳ್ಬಿಟ್ಟು ಹೆಂಗಾರು ಮಾಡಿ ನಾನು ಕರ್ಕವ, ನನ್ಗೆ ಆಯ್ಕಿಲ್ಲ ಕಣವ ಇಲ್ಲಿ ಇರೋಕೆ.
ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣಪ್ಪ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಯಾವುದೇ ಕಾರಣಕ್ಕೂ ಅವನು ಹೊರಗಡೆ ಬರೋದು ಬೇಡ ಅಂತದೆ.
ಇನ್ನೇನು ಮಾಡಿಯೇ, ಹೆಂಗೋ ಕಾಲ ಕಳಿಯತ್ತಾಗೆ, ಹೆಂಗೋ ಕಾಲ ಕಳಿಯಪ್ಪ, ಇನ್ನೇನು ಮಾಡೋಣಪ್ಪ. ನಿನ್ನಂಥ ಪಾಪಿ ನನ್ನ ಮಗನ ಹೊಟ್ಟೆ ಉಟ್ಬಿಟ್ಟು ಇವತ್ತು ನೆಮ್ಮದಿಲ್ಲಂಗೆ ಆಗೋಯ್ತು. ತೊಡಗಲ್ ನನ್ನ ಮಗನ ಸೊಸಿನ ಕರ್ಕೊಂಡು ಹೋಗಿದ್ದಾನೆ ಮದುವೆಯಾಗಿ, ನ್ಯಾಯವಾಗಿ ಇದ್ಬಿಟ್ಟಿದ್ರೆ ಆಯ್ತಿತ್ತಿಲ್ವಾ? ಈಗ ಇನ್ನೊಬ್ಳು ಮದುವೆ ಮಾಡ್ಕೊಳ್ಳೋ ತಪ್ಪೋಯ್ತಿತ್ತಿಲ್ವಾ? ಆ ಮದುವೆ ಖರ್ಚೆಲ್ಲ ದುಡ್ಡು ಉಳ್ಕತ್ತಿಲ್ವಲ್ಲ? ನನ್ನ ಮಾತನ್ನು ಕೇಳಿಲ್ಲ ನೀನು, ಒಳ್ಳೆ ರೀತಿ ಇರ್ನೂ ಇಲ್ಲ. ನಾನು ಎಷ್ಟೆಲ್ಲ ಗಿಳಿಗೆ ಹೇಳಂಗೆ ಹೇಳ್ದೆ ಇಲ್ಲೋ, ಯಾವುದು ಬೇಡ ಸುಮ್ಕಿರಪ್ಪ ನೀನು ಸುಮ್ಕಿರ್ಲ ಅಂತ ಎಷ್ಟು ಹೇಳಿದ್ರು ಕೇಳ್ದನೆಯ. ಮಾಡ್ಕೊಬಾರ್ದ ಮಾಡ್ಕೊಂಡು ಇವತ್ತು ಒಂದು ಬೋಸ್ ಬರ್ದ ಒಂದು ಬೋಸ ಕೂತಿದ್ದಿ. ನೀನೇನೋ ಒಂದು ಬೋಸ್ ಕಣಪ್ಪ, ನಮ್ಮನ್ನು ನೋಡಕ್ಕಾಯ್ಕವಲ್ಲ ಕಣ್ಣಲ್ಲಿ, ನಮ್ಮ ಕಣ್ಣಲ್ಲಿ ನೋಡಕ್ಕಾಯ್ಕವಲ್ಲಪ್ಪ. ಅಯ್ಯೋ ಕಾಣಕನಪ್ಪ ತಗೆ, ಏನು ನಿನ್ಗೆ ಅರೆಯಾಗಿರೋದು? ನೆನೆ ನಾಟಿ ಕೋಳಿ ಸಾರು ಮಾಡ್ಕೊಂಡಿನಿ, ಇವತ್ತು ಮೀನು ಸಾರು ಮಾಡ್ಕೊಂಬಂದಿನಿ. ಉಣ್ಕೊಂಡು ನಿಮ್ದೇ ಕಾಲ ಕಳೆದ್ ಕಲಿ, ತಲೆಗೆಡ್ಸ್ಕೊಬೇಡ, ಯಾವ್ದ್ರ ಬಗ್ಗೆ ನೀವು ಯತ್ನೆ ಮಾಡಬೇಡ.
ಅಲ್ಲ ಅಪ್ಪನಿಗೇನು ಗೊತ್ತಾಗಕ್ಕಿಲ್ವಾ? ನನಗೂ ಸಾಕಾದಂಗೆ ಆಗದಿ ಬಾವಿ ಒಳಗೆ ಇದ್ದಿ ಇದ್ದಿ ಹೆಂಗಾರು ಮಾಡಿ ಕರ್ಕವ.
ಮುಂಡೆ ಮಗನೇ ಮಾತಾಡಿದ ಮಾತಾಡ್ಕೊಂಡು ತಲೆಗೆಡ್ಸ್ಬೇಡ ನನಗೆ, ಸುಮ್ಮನೆ ತಿನ್ಲ ಸುಮ್ ತಿನ್ಲ, ನೀನು ಸರಿಯಾಗಿರೋ ಎಲ್ಲ ಸರಿಯಾಗಿರೋದು. ನನ್ಗೆ ಎಷ್ಟು ಹೇಳಂದ ನಿನಗೆ ಒಳ್ಳೆ ಬುದ್ಧಿ ಕಲಿ ಒಳ್ಳೆ ಬುದ್ಧಿ ಕಲಿ ಅಂತ ನಾನು ಎಷ್ಟು ಹೇಳಿದ್ರು ಕೇಳಿವಲ್ಲ ನೀನು. ನಂಗೆ ಹೊಟ್ಟೆ ಉರ್ಸ್ ಮಟ್ಟೆ ಕೊಡ್ತಲ್ಲ ಸರಿಯಾ ನೀನು? ಉಣ್ಕೊ ಉಣ್ಕೊ.
ಹ್ಞೂ ಉಂಟೇವ್ ನೀರು. ಅವ್ವ ಇಲ್ಲಿ ಅಕ್ಕಪಕ್ಕ ಜನಗಳು ಯಾರೂ ಇಲ್ವಾ?
ಪಾಳ್ ಬಾವಿ ಅಲ್ವ ಇಲ್ಲಿ ಯಾರು ಬಂದಾರಲ್ಲ, ಪಾಳ್ ಬಿದ್ದದಲ್ಲ.
ಓ ಪಾಳ್ ಬಾವಿಯಾ?
ಹ್ಞೂ ಪಾಳ್ ಬಾವಿ ಆಗಿರೋದಕ್ಕೆ ನಿಮ್ಮ ಅಪ್ಪ ಪಿಳರ್ ಮಾಡಿ ಎತ್ತಾಕಿರೋದು. ಹ್ಞೂ ಏನು ಮಾಡಿಯೇ, ನನಗೆ ಹೇಳಿಲ್ಲ ಇವೆಲ್ಲನೂ. ಎದುರಿಸ್ತೀನಿ ಅಂತ ಹೇಳ್ದಕ್ಕಲ್ಲ, ಎದುರಿಸ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಈಗ ಮಾಡವನೆ. ನಾನು ಏನಪ್ಪ ಮಾಡನೆ, ಸುಮ್ಮನೆ ಉಣ್ಕೊಂಡು ಇರೋತ್ತಾಗೆ ಕಾಲ ಕಳಿ ಎಲ್ಲೋ ಅತ್ತಾಗೆ. ಎಲ್ಲಾದ್ರೇನು ಗೇಯಂಗಿಲ್ಲ ಗೆತ್ತಂಗಿಲ್ಲ, ಎಲ್ಲಾದ್ರೇನಪ್ಪ ನಿಮ್ದೆ ಉಣ್ಕೊಂಡು ತಿನ್ಕೊಂಡು ಕಾಲ ಕಳಿ ಮಗನೆ.
ಓ ಅಪ್ಪನಿಗೆ ಹೇಳ್ಬಿಟ್ಟು ಹೆಂಗಾರು ಮಾಡಿ ನನ್ನ ಮೇಕೆ ತುಸ್ಕವ.
ಓ ನೋಡ್ತೀನಿರಪ್ಪ ನೋಡ್ತೀನಿ ಇರು. ಹೇಳಿ ಹೇಳಿ ನನಗೂ ಸಾಕಾಗದೆ ಕಲೋ, ಹೇಳಿ ಹೇಳಿ ಸಾಕಾಗದೆ. ಏನು ಮಾಡ್ಬೇಕು ಏನೋ ಒಂದು ಅರ್ಥ ಆಗಿಲ್ಲ ಕಣ ಹೋಗು. ಏನು ಮಾಡ್ಬೇಕು ಏನೋ ಎಂತು ಅಂತ ಒಂದು ಅರ್ಥ ಆಗಿಲ್ಲ ತಗೆ. ತಲೆನೋವು ಬಂದ್ಬಿಟ್ಟದೆ ತಲೆನೋವು ನನಗೆ. ಹೋಗತ್ತಾಗೆ ನಿಮ್ಮ ಅಪ್ಪನಿಗೆ ಹೇಳೋನು ನಿನ್ಗೆ ಹೇಳೋನು ಮುಂಡೆ ಮಗನೇ, ನೀನೇ ಬುದ್ಧಿ ಕಲಿಬೋದಾಗಿತ್ತು. ನಾನು ಹೇಳ್ಕೊಟ್ಟಿದ್ದು ಬುದ್ಧಿಲಿ ಎಷ್ಟೆಲ್ಲ ಬುದ್ಧಿ ಹೇಳ್ಕೊಟ್ಟು ನನ್ನ ಮಾತು ಕೇಳ್ದನಿಯೇ, ಈಗ ಜೀವನನೇ ಹಾಳು ಮಾಡ್ಕೊಂಡು ಕೂತಿದ್ದಿ. ಹೋಗತ್ತಾಗೆ ಊಟ ತಿನ್ಬಿಟ್ಟು ಕೊಡ್ಲಾ ತಟ್ಟೆ?
ಕೊಡ್ತೀನಿ ಇರು ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.